ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. Tercotta ಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಬೇಕಿಂಗ್ ಹಾಕಿದ್ದೀನಿ. ನೋಡಿ, ನಾನು ಬೇಕಿಂಗ್ ಹಾಕೋ ಮಡಿಕೆ ಈ ಥರ ಇದೆ. ಇಲ್ಲಿ ನಮ್ಮ ಮನೆ ಹತ್ರನೇ ಡೈಲಿ ಮಾಡ್ತಿದೆ, ಅಲ್ಲಿ ತಗೊಂಡೆ. ನಾನು Tercotta ಸ್ಟಾರ್ಟ್ ಮಾಡ್ಬೇಕಾದ್ರೆ ಬೇಕಿಂಗ್ ಹಾಕೋಕ್ಕೆ ಯಾವ ಥರ ಬೇಕು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಅಂಥ ಟೈಮಲ್ಲಿ ಡೈಲಿ ಮಾರ್ಟ್ಗೆ ಪ್ರಾವಿಷನ್ಸ್ ತೊಗೊಳಕ್ಕೆ ಅಂತ ಆವಾಗ ಈ ಮಡಿಕೆ ನೋಡಿದೆ. ಸೊ ಇದರಲ್ಲೇ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ತಗೊಂಡು ಒಂದು ಸಲ ಟ್ರೈ ಮಾಡಿದೆ. ನಿಜ ವರ್ಕ್ ಆಯಿತು. ನಾನು ಹೊರಗಡೆ ಹಾಕ್ತಾಯಿದ್ದೆ, ಕೆಂಡ ಎಲ್ಲ ಮಾಡಿ ಎಲ್ಲ ಹಾಕ್ತಾಯಿದ್ದೆ. ಬಟ್ ಏನಾಯ್ತಂದರೆ ಅದು ಒಡೆದೋಗ್ತಾ ಇತ್ತು. ಬಟ್ ನಾವು ಎಷ್ಟೇ ಚೆನ್ನಾಗಿ ಅಲ್ಲಿ ಕ್ಲೇ ವರ್ಕ್ ಮಾಡಿದ್ರು ಕೂಡ ಅದರಲ್ಲಿ ಏನು ಕೆಲವೊಂದು ಸಲ ನಾವು ಸಪೋಸ್ 5 ಕಥಕಲಿ ಹಾಕಿದ್ರೆ 5ರಲ್ಲಿ ಒಂದಾರು ಡ್ಯಾಮೇಜ್ ಆಗ್ತಾಯಿತ್ತು. ಅದು ಸ್ವಲ್ಪ ಬೇಜಾರಾಗ್ತಾಯಿತ್ತು. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಒಂದಿನ ಈ ಥರ ಗ್ಯಾಸ್ ಒಲೆಯಲ್ಲೇ ಟ್ರೈ ಮಾಡೋಣ ಅಂದ್ಬಿಟ್ಟು ಈ ಥರ ಗ್ಯಾಸ್ ಒಲೆಯಲ್ಲೇ ಮಾಡ್ತಾಯಿದ್ದೆ, ಮಾಡೋಕ್ಕೆ ಟ್ರೈ ಮಾಡಿದೆ. ಆವಾಗ ನನಗೆ ನಾನು ಎಷ್ಟು ಕ್ಲೇ ವರ್ಕ್ ಹಾಕಿದ್ನೋ, ಅಂದರೆ 5 ಕಥಕಲಿ ಹಾಕಿದ್ರೆ 5 ಕೂಡ ಚೆನ್ನಾಗೆ ಬೇಕಾಗಿ ಬಂತು. ಸೊ ಆವಾಗ ಅವತ್ತಿಂದ ನನಗೆ ಎಷ್ಟೆಷ್ಟು ಬೇಕು ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ. ಇವತ್ತು ನಾನೊಂದು 5 ಕಥಕಲಿ ಹಾಕಿದ್ದೀನಿ. 5 ಕಥಕಲಿ ನಿಮಗೆ ತೋರಿಸ್ತೀನಿ, ಎಷ್ಟು ಕಥಕಲಿ ಬೇಕಾಗಿ ನೀಟಾಗಿ ಬರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮತ್ತು ಹಾಗೆ ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಪುಟ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಗೇನಾದ್ರು ಕಮೆಂಟ್ ಇದ್ದರೆ ಕಮೆಂಟ್ ಹಾಕಿ, ಏನಾದ್ರು ಕ್ವೈರೀಸ್ ಇದ್ದರೆ ಕ್ವೈರೀಸ್ ಕೂಡ ಹಾಕಿ, ನಾನು ಹೇಳ್ತೀನಿ. ಬೇಕಿಂಗ್ ಎಲ್ಲ ಆಯಿತು. ಸುಮಾರು 1 ಗಂಟೆ 1.5 ಗಂಟೆ ಕಾಲ ಹಿಡೀತು ನೋಡಿ. ಸ್ವಲ್ಪ ಹಾರಕ್ಕೆ ಬಿಟ್ಬಿಟ್ಟಿದ್ದೆ. ಹಾರಕ್ಕೆ ಬಿಟ್ಟು ನನಗೊಂದು ಬೇರೆ ಕೆಲಸ ಇತ್ತು, ಹಾಗೆ ಆ ಕೆಲಸ ಮಾಡ್ತಾಯಿದ್ದೆ. ಇವಾಗ ನೋಡಿ ನೀಟಾಗಿ ಎಷ್ಟು ಚೆನ್ನಾಗಿ ಬೇಕಾಗಿದೆ. ಬಿಸಿ ಬಿಸಿ ಇದೆ, ಬಿಸಿ ಇದೆ ಸ್ವಲ್ಪ. ನೋಡಿ, ನನಗೂ ಫಸ್ಟು ನಾನು ಹೊರಗಡೆ ಕೆಂಡ ಹಾಕಿ ಮಾಡ್ತಾ ಇರ್ಬೇಕಾದ್ರೆ ಸುಮಾರು ಒಡೆದೋಗ್ತಾ ಇತ್ತು. ನಾನು ಎಷ್ಟೇ ಕ್ಲೇ ವರ್ಕು ಅದು ಒಡೆದೋಗ್ತಾ ಇತ್ತು. ಬಟ್ ಇವಾಗ ಪರವಾಗಿಲ್ಲ, ಯಾವುದೇ ಥರ ಇದಿಲ್ಲ, ಡ್ಯಾಮೇಜ್ ಪೀಸಸ್ ಇರಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬೇಕಾಗಿದೆ ನೋಡಿ. ತೆಗೆದು ಇಲ್ಲಿ ಪಕ್ಕದಲ್ಲಿ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ, ಅಲ್ಲಿ ಇಡ್ತಾ ಇದ್ದೀನಿ. ಸೊ ಎಲ್ಲ ತೆಗೆದು ನಾನು ತೋರಿಸ್ತೀನಿ ಲಾಸ್ಟಲ್ಲಿ. ನೋಡಿ, 5 ಕಥಕಲಿ ಕರೆಕ್ಟಾಗೆ ಸಿಕ್ಕಿದೆ, ಯಾವುದೇ ಥರ ಡ್ಯಾಮೇಜ್ ಪೀಸಸ್ ಎಲ್ಲ ಇಲ್ಲ. ಚೆನ್ನಾಗಿ ಬೇಕಾಗಿದೆ. 1.5 ಗಂಟೆ ಟೈಮ್ ತಗೋತು, ಆಮೇಲೆ ಅರ್ಧ ಗಂಟೆ ಬಿಟ್ಬಿಟ್ಟಿದ್ದೆ. ಇನ್ನೂ ನೋಡಿ ಅಲ್ಲಿ ಕೆಂಡ ಹಾಗೇ ಇದೆ, ಸ್ವಲ್ಪ ಹಾಗೆ ಬಿಟ್ಬಿಟ್ಟಿದೆ, ಹಾರಿದೆ. ನಾಳೆ ಒಂದು ಕಡೆ ಸ್ಟಾಲ್ ಹಾಕೋದಿದೆ ಸ್ಕೂಲಲ್ಲಿ. ಸೊ ಹಾಗಾಗಿ 5 ಕಥಕಲಿ ಬೇಕಿಂಗ್ ಹಾಕಿದೆ. ಒಂದು ಕಥಕಲಿ ಮಾಡಿರೋದಿತ್ತು, ಬಟ್ ಒಂದು ಸಾಕಾಗಲ್ಲ ಅಂದ್ಬಿಟ್ಟು 5 ಕ್ಲೇ ವರ್ಕ್ ಮಾಡಿದ ಕಥಕಲಿ ಇತ್ತಲ್ಲ, ಸರಿ ಪೇಂಟ್ ಮಾಡ್ಕೊಂಬಿಡೋಣ ನಾಳೆಗೆ ಅಂತ ಬೇಕಿಂಗ್ ಹಾಕಿದ್ದೆ ಇವತ್ತು. ಸದ್ಯಕ್ಕೆ ಯಾವುದೇ ಥರ ಡ್ಯಾಮೇಜ್ ಇಲ್ಲದೆ ಸಿಕ್ಕಿದೆ ನೋಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಾನು ಸ್ಟಾಲ್ ಹಾಕೋದಕ್ಕೆ ಅದು ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಕಡೆದಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ಏನಾದ್ರು ಈ Tercotta ಕಲಿಯೋ ಇಂಟ್ರೆಸ್ಟ್ ಇದ್ದರೆ ನಾನು ಕೆಳಗಡೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಲ್ಲ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಫೀಸ್ ಡೀಟೇಲ್ಸು ಹಾಗೆ ಅದ್ರ ಬಗ್ಗೆ ಏನು ಡೀಟೇಲ್ಸ್ ಇದೆ ಎಲ್ಲ ಕೊಡ್ತೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.